ಭೂಮಿ ನೀನು ಕೂತ್ಕೊ ನಾನೇ ಬಡಸ್ತೇನೆ ಇಲ್ಲಾಕಾ ನಂಗೆ ಯಾಕೋ ಅಶ್ವಿಲ್ಲ ಇನ್ನೊಂದ್ ಸ್ವಲ್ಪ ತೋಗಿದೆ ಅಜಿತ್ ಸರ್ ಸಖತ್ ಸಕ್ಕತ್ತಾಗಿದೆ ಯಾವಾಗ ಹಾಕಿಸ್ಕೊಂಡ್ರಿ ಸರ್ ಇದು ಇದು ಬಿಡಿ ಆಲ್ರೆಡಿ ಎಕ್ಸ್ಪೈರಿ ಡೇಟ್ ಆಗಿಬಿಟ್ಟಿದೆ ಅಂದರೆ ಅಂದರೆ ಒಂದು ಐದು ವರ್ಷ ಆಗಿದೆ ಅಷ್ಟೇ ಇದನ್ನು ಹಾಕ್ಸೋದಕ್ಕೆ ಕಾರಣ ಅದ ಅಂಜನಾ ಮತ್ತೆ ದೇವೇನಕ್ಕ ಅಕ್ಕ ಬರ್ಲಿಲ್ವಾ ತಿಂಡಿಗೆ ಅವಳನ್ನ ಬೇಜಾರು ಮಾಡ್ಕೊಂಡು ಹೋಗಿದ್ರು ದೇವೇನಿ ಸಮಾಧಾನ ಮಾಡ್ಬೇಕಿತ್ತು ಅವಳನ್ನ ನೋಡಿ ನಾನು ಕರ್ಕೊಂಡು ಬರ್ತೀನಿ Inaram activity ni ರಾಮಣ ಒಂದು ಸಣ್ಣ ಹೆಲ್ಪ್ ಹತ್ತು ಲಕ್ಷ ಕ್ಯಾಶ್ ಬೇಕಾಗಿತ್ತು ಯಾವಾಗ ಬೇಕಮ್ಮ ಸಾಧ್ಯ ಆದರೆ ಇವತ್ತೇ ಅಷ್ಟೊಂದು ಕ್ಯಾಶ್ ಮನೇಲಿಲ್ಲ ಸರಿ ಒಂದು ಕೆಲಸ ಮಾಡ್ತೀನಿ ನಮ್ಮ ಅಕೌಂಟ್ ಒಂದು ಕೇಳಿ ಬ್ಯಾಂಕಿಂದ ವಿಡ್ರಾ ಮಾಡಿಸ್ತೀನಿ ಥ್ಯಾಂಕ್ಸ್ ಅಣ್ಣ